ನಮಸ್ತೆ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಲ್ಲ? ಆಡಿಯೋ ಕ್ಲಿಯರ್ ಇತ್ತಂದ್ರ ಒಂದ್ಸಲ ತಮ್ ಕೊಟ್ಬಿಡಿ. ಕ್ಲಿಯರ್ ಇದೆ ನೋಡಿ. ಹ್ಮ್. ಆಡಿಯೋ ಕ್ಲಿಯರ್ ಇತ್ತಂದ್ರೆ ಒಂದ್ಸಲ ತಮ್ ಕೊಟ್ಬಿಡಿ. ಓಕೆ. ಓಕೆ, ಕ್ಲಿಯರ್ ಇದೆ ನೋಡಿ. ಕರ್ನಾಟಕ ರಾಜ್ಯದ ಸಮಸ್ತ ನೆಚ್ಚಿನ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರಗಳು. ಈ ಒಂದು ತರಗತಿಯೊಳಗೆ ನಾವು ಮುಖ್ಯವಾಗಿ ಏನ್ ಮಾಡ್ತಾ ಇದೀವಿ ಅಂತ ಕೇಳಿದ್ರ, ವಿಶೇಷವಾಗಿ ಈ ಆರ್ ಆರ್ ಬಿ ಮತ್ತೆ ಗ್ರೂಪ್ ಡಿ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ವಿಚಾರ ಇಟ್ಟುಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ. ನಿನ್ನೆ ತರಗತಿ ಸ್ವಲ್ಪ ತಾಂತ್ರಿಕ ಕಾರಣಗಳಿಂದ ತರಗತಿ ಏನಾಗಿತ್ತು ಅಂದ್ರೆ ಸ್ವಲ್ಪ ಸ್ಥಗಿತಗೊಂಡಿತ್ತು. ಇವತ್ತು ಅದನ್ನ ಏನ್ ಮಾಡ್ತೀವಿ ಅಂದ್ರೆ ಇವತ್ತು ಮುಂದುವರಿದ ಭಾಗವನ್ನು ಚರ್ಚೆ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ಜೊತೆಗೆ ಇನ್ನುವರೆಗೂ ಯಾರೆಲ್ಲ ನಿಮ್ ಫ್ರೆಂಡ್ಸ್ ಗಳಿಗೆ ಹೇಳೋ ಕೂಡಲೇ ಹೇಳ್ರಿ. ಪ್ರತಿನಿತ್ಯ ತರಗತಿಗಳಿರ್ತವೆ. ರಾತ್ರಿ ಎಂಟು ಗಂಟೆಗೆ, ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ತರಗತಿಗಳು ತಗೋತಾ ಹೋಗ್ತಾ ಇರ್ತೀವಿ. ಇವತ್ತು ಎರಡು ಕ್ಲಾಸ್ಗಳು ಅದಾವ ನೋಡಿ. ಒಂದು ಈಗ ಎಂಟು ಗಂಟೆ ಹದಿನೈದು, ಈಗ ಮುಂಜಾನೆ ಒಂದಿತ್ತು, ಈಗಿರ್ತದೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ರಾತ್ರಿ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ತರಗತಿಯನ್ನ ನಾವು ನೋಡ್ಕೊಂತ ಹೋಗ್ತೀವಿ ಅಂತಕ್ಕಂಥ ವಿಚಾರಗಳು. ಕ್ಲಿಯರ್ ಐಡಿಯಾ ವಿಡಿಯೋ ಕ್ಲಿಯರ್ ಇತ್ತಂದ್ರ ಒಂದ್ಸಲ ತಂಬನ್ನ ಕೊಟ್ಬಿಡಿ, ನೀಟಾಗಿ ಅರ್ಥ ಆಗ್ತಾ ಹೋಗ್ತದೆ. ಫಸ್ಟ್ ಕ್ವಶನ್ ಏನಾಗಿದೆ ನೋಡಿ, ಬಹಳ ಚಂದ ನೀಟಾಗಿ ಕ್ವಶನ್ ಏನಾಗಿದೆ ಅಂದ್ರ ಇಂಟರ್ನ್ಯಾಷನಲ್ ನೋಡಿ, ಇಂಟರ್ನ್ಯಾಷನಲ್ ಅಸ್ಟ್ರೋನಾಮಿಕಲ್ ಯೂನಿಯನ್ ಪ್ರಧಾನ ಕಚೇರಿ ಎಲ್ಲಿದೆ ಅಂತ ಕ್ವಶನ್ ಆಗಿದೆ. ಜಿನೇವಾದೊಳಗದ, ಲಂಡನ್ ಒಳಗದ, ನ್ಯೂಯಾರ್ಕ್ ದೊಳಗದ, ಪ್ಯಾರಿಸ್ ದೊಳಗದ. Very famous question. International Astronomical Union ಪ್ರಧಾನ ಕಚೇರಿ ಎಲ್ಲಿ ಅದ ಅಂತ ಕ್ವಶನ್ ಆಗದ. Very good questions, very interesting questions. Okay, answer ಮಾಡ್ಕೊಂತ ಹೋಗ್ರಿ, ನಾವು ನಿಮ್ಮ ಆನ್ಸರ್ಗಾಗಿ ಕಾಯುತ್ತಿದ್ದೇವೆ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ರಿ. ಇಲ್ಲಿ ಇಂಟರ್ನ್ಯಾಷನಲ್ ಅಸ್ಟ್ರೋನಾಮಿಕಲ್ ಯೂನಿಯನ್ ನ ಪ್ರಧಾನ ಕಚೇರಿ ಎಲ್ಲಿ ಕಂಡು ಬರ್ತತ್ರಿ ಸರ್ ಅಂತ ಕೇಳಿದ್ರ ಇದು ಪ್ಯಾರಿಸ್ ನಲ್ಲಿ ಕಂಡು ಬರ್ತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂತ ಒಂದು ಸಂಸ್ಥೆ ಅಂತ ಕರೀತಾರೆ. ಸರಿ, ಇದೇನ್ ಸಂಸ್ಥೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಂಟರ್ನ್ಯಾಷನಲ್ ಅಸ್ಟ್ರೋನಾಮಿಕಲ್ ಯೂನಿಯನ್ ಅಂತ ಕರೀತಾರೆ. I A U ಅಂದ್ರೆ ಇಂಟರ್ನ್ಯಾಷನಲ್ ಅಸ್ಟ್ರೋನಾಮಿಕಲ್ ಯೂನಿಯನ್ ಅಂತಕ್ಕಂತ ಒಂದು ಸಂಸ್ಥೆ. ಇದರ ಪ್ರಧಾನ ಕಚೇರಿ ಎಲ್ಲಿ ಕಂಡು ಬರ್ತದ? ಪ್ಯಾರಿಸ್ ದೊಳಗ ಕಂಡು ಬರ್ತದ್ರಿ. ಕಚೇರಿಯ ಯೊಂದಿಗೆ ವಿಶ್ವದಾದ್ಯಂತ ಅಂತಾರಾಷ್ಟ್ರೀಯ ವೃತ್ತಿಪರ ಖಗೋಳ ಚಟುವಟಿಕೆಗಳಿಗೆ, ಖಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ ಹಲವಾರು ಚಟುವಟಿಕೆಗಳನ್ನು ನಿಯಂತ್ರಣ ಮಾಡ್ತಕ್ಕಂತ ಒಂದು ಹಿರಿಯ ಸಂಸ್ಥೆ ಅಂತ ಹೇಳಿ ಈ ಸಂಸ್ಥೆಯನ್ನ ಕರೀತಾರೆ. ನಿರ್ದಿಷ್ಟ ಶಾಖೆಗಳ ಪ್ರಗತಿಗಾಗಿ ಅಂತಾರಾಷ್ಟ್ರೀಯ ಒಕ್ಕೂಟ ಸರಣಿಯಲ್ಲಿ ಈ ಒಂದು ಸಂಸ್ಥೆ ಯಾವಾಗ ಆರಂಭ ಆಗ್ತದೆ? ಮೊದಲಿಂದಾಗಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರೊಳಗ ಈ ಸಂಸ್ಥೆ ಆರಂಭ ಆಗಿತ್ತು ಅಂತೇಳಿ ನಾವು ಏನ್ ಮಾಡ್ಕೊಂತ ಬರ್ತೀವಿ ಅಂದ್ರೆ ಚರ್ಚೆ ಮಾಡ್ಕೊಂತ ಬರ್ತಾ ಇದೀವಿ. ಹೀಗಾಗಿ ಆಪ್ಷನ್ಸ್ ಡಿ ಅಂತಕ್ಕಂಥದ್ದು ಏನಾಗ್ತಂದ್ರೆ ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ ನೋಡಿ. ಓಕೆ, ನೆಕ್ಸ್ಟ್ ಕ್ವಶನ್ ಒಂದು ಮೆಂಟಲ್ ಅಬಿಲಿಟಿ ಮೇಲೆ ಕ್ವಶನ್ ಆಗಿದೆ ನೋಡಿ. ಏನ್ ಕ್ವಶನ್ ಆಗಿದೆ ಅಂದ್ರೆ ಒಂದು ನೂರ ಹತ್ತು, ಎರಡು ನೂರು, ಮುನ್ನೂರು, ನಾಲ್ಕುನೂರ ಹತ್ತು. ಕ್ವಶನ್ ಏನಾಗಿದೆ? ಒಂದು ನೂರ ಹತ್ತು, ಎರಡು ನೂರು, ಮುನ್ನೂರು, ನಾಲ್ಕುನೂರ ಹತ್ತು. ಮುಂದಿನ ಸರಣಿ ಏನು ಅಂತ ಕೇಳ್ಯಾರ ಇಲ್ಲಿ. ಐದ್ನೂರು, ಐದ್ನೂರ ಹತ್ತು, ಐದ್ನೂರ ಇಪ್ಪತ್ತು, ಐದ್ನೂರ ಮೂವತ್ತು. ಓಕೆ, ಆನ್ಸರ್ ಮಾಡ್ಕೊಂತ ಹೋಗ್ರಿ. ಕ್ಲಿಯರ್ ಇದೆ ನೋಡಿ. ಓಕೆ, ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ, ಆನ್ಸರ್ ಮಾಡಿ. ವೆರಿ ಗುಡ್, ಸ್ವಲ್ಪ ಸಮಯ ತಗೊಳ್ಳಿ, ಆನ್ಸರ್ ಮಾಡಿ. ಓಕೆ, Very good sir. ಇಲ್ಲಿ ಏನಾಗ್ತದ ಅಂತ ಕೇಳಿದ್ರ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಡಿಫ್ರೆಂಟ್ ಏನಾರ ಆಗಿದೆನಾ ಅಂತ ನೋಡ್ಕೋಬೇಕು. ಪ್ಲಸ್ ಆಗಿದೆನಾ, ಮೈನಸ್ ಆಗಿದೆನಾ, ಭಾಗ ಆಗಿದೆನಾ, ಏನೂ ಆಗಿಲ್ಲ. ಇಲ್ಲಿ ನೋಡ್ಕೊಂತ ಬಂದಾಗ ಇಲ್ಲಿ ಒಂದ್ ನೂರ ಹತ್ತು ಮತ್ತೆ ಎರಡ್ ನೂರ ನಡುವೆ ಎಷ್ಟು ಡಿಫರೆಂಟ್ ಅದ ಅಂದ್ರೆ ತೊಂಬತ್ತು ಡಿಫರೆಂಟ್ ಅದ ನೋಡಿ, ತೊಂಬತ್ತು ಡಿಫರೆಂಟ್ ಅದ. ಅದೇ ರೀತಿ ಒಳಗ ಎರಡ್ ನೂರು ಮತ್ತೆ ಮುನ್ನೂರ್ ನಡುವೆ ಎಷ್ಟು ಡಿಫರೆಂಟ್ ಅದ, ಒಂದು ನೂರು ಡಿಫರೆಂಟ್ ಅದ ನೋಡಿ. ಅಂದ್ರೆ ನಮಗ್ ಅನ್ಸಾಕತ್ತದ ಪ್ರತಿ ಡಿಜಿಟ್ ನಂಬರ್ ಮ್ಯಾಲ ಹತ್ತು ಹೆಚ್ಚಿಗೆ ಹಾಕೊಂತ ಹೋಗಾಕತ್ತದ ಅಂತ. ಹತ್ತು ಏನಾಗ್ತಾ ಇದೆ, ಹೆಚ್ಚಿಗೆ ಹಾಕೊಂತ ಹೋಗ್ತಾ ಇದೆ. ಅದೇ ರೀತಿ ಒಳಗ್ ನೋಡಿ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಮುನ್ನೂರಿಂದ ನಾಲ್ಕುನೂರ ಹತ್ತು ಎಷ್ಟು, ಒಂದು ನೂರ ಹತ್ತು ಡಿಫರೆಂಟ್ ಅದ. ಅದೇ ರೀತಿ ಒಳಗ ನೋಡಿ ಅಂದ್ರೆ ಐದು ನೂರ ಇಪ್ಪತ್ತು ಅಂತಕ್ಕಂಥದ್ದು ಆನ್ಸರ್ ಆಗ್ತದೆ. ಒಂದ್ ನೂರ ಹತ್ತಕ್ಕೆ ಮತ್ತೆ ಒಂದ್ ನೂರ ಹತ್ತ ಹೆಚ್ಚಿಗೆ ಕೂಡಿಸಿ ಬಿಟ್ರೆ ಐದ್ನೂರ ಇಪ್ಪತ್ತಾಗ್ತದೆ. ಆಪ್ಷನ್ಸ್ ಸಿ ಅಂತಕ್ಕಂಥದ್ದು ಏನಾಗ್ತಂದ್ರೆ ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಒಂದ್ ನೂರ ಹತ್ತಕ್ಕೆ ಏನ್ ಮಾಡೋದು, ಹತ್ತನ್ನು ಕೂಡಿಸಿದ್ರೆ ಒಂದು ನೂರ ಇಪ್ಪತ್ತಾಗ್ತದೆ. ಒಂದ್ ನೂರ ಕ್ಲಿಯರ್ ಅಂದ್ರೆ ಐದ್ನೂರ ಮೂವತ್ತು ಅಂತಕ್ಕಂಥ ಆನ್ಸರ್ ಕರೆಕ್ಟ್ ಆನ್ಸರ್ ಆಗ್ತದೆ ನೋಡಿ. ಕ್ಲಿಯರ್ ಕ್ಲಿಯರ್. ಈಗಾಗಲೇ ನಾಲ್ಕುನೂರ ಹತ್ತದ, ನಾಲ್ಕುನೂರ ಹತ್ತಕ್ಕೆ ಒಂದ್ ನೂರ ಇಪ್ಪತ್ತು ಕೂಡಿಸಿ ಬಿಡಿ. ಯಾಕೆ ಒಂದ್ ನೂರ ಇಪ್ಪತ್ತು? ಪ್ರತಿ ಡಿಜಿಟ್ ಮೇಲೆ ಹತ್ತು ಹೆಚ್ಚಿಗೆ ಹಾಕೊಂತ ಹೋಗ್ಯಾವ. ಹೀಗಾಗಿ ನಾವ್ ಏನ್ ಮಾಡ್ತೀವಿ ಅಂತ ಕೇಳಿದ್ರ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಆಪ್ಷನ್ಸ್ ಡಿ ಅಂತಕ್ಕಂಥದ್ದು ಏನಾಗ್ತಂದ್ರೆ ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಕ್ಲಿಯರ್ ಕ್ಲಿಯರ್ ಇತ್ತಂದ್ರೆ ತಮ್ಕೊಡಿ. ನೆಕ್ಸ್ಟ್ ಹೋಗ್ತೀನಿ ನೋಡಿ. ಅರ್ಥ ಆಗತ್ತದಲ್ಲ? ಓಕೆ, ನೆಕ್ಸ್ಟ್ ಕ್ವಶನ್ ಏನಾಗಿದೆ ನೋಡಿ, ಮೂರನೇ question A C F H. ಇಲ್ಲಿ ಯಾವ ನಂಬರ್, ಯಾವ ಡಿಜಿಟ್ ಅಂದ್ರೆ ಯಾವ ಅಲ್ಫಾಬೆಟಿಕ್ ಬರ್ತದೆ, ಎಂ. ಈ ತರ ಕ್ವಶನ್ಸ್ಗಳ ಕೇಳ್ತಾ ಇದ್ದಾರೆ. ಕೆ ಬರ್ತತೇನ್ರಿ, ಜೆ ಬರ್ತದೇನ, ಎಲ್ ಬರ್ತದ, ಓ ಬರ್ತದ. ಓಕೆ, ಅರ್ಥ ಮಾ ಅರ್ಥ ಮಾಡ್ಕೊಳ್ಳಿ. ಈ ತರ ಕೂಡ ಕೋಡಿಂಗ್ ಡಿಕೋಡಿಂಗ್ ಮೇಲೆ, ಸರಣಿ ಮೇಲೆ ಎಕ್ಸಾಮ್ ಕ್ವಶನ್ಸ್ ಆಗ್ತಾ ಇದಾವೆ. ಓಕೆ, ಆನ್ಸರ್ ಮಾಡಿ ನೋಡೋಣ. ಎ ಸಿ ಎಫ್ ಎಚ್, ಆಮೇಲೆ ಯಾವ್ದು ಇಲ್ಲಿ ಬರ್ತದೆ ಮತ್ತೆ ಎಂ ಮುಂದಿನ ಸಂಖ್ಯೆ ಏನು ಅಂತ ಕೇಳ್ತಾರ ಅವ್ರು. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ದೀರಿ ಸರ್. ಇಲ್ಲಿ ಏನಾಗ್ತದ ಅಂತ ಕೇಳಿದ್ರ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಎ ಮತ್ತು ಸಿ ನಡುವೆ ಯಾವ ಫಸ್ಟ್ ನಂಬರು ಬಿ ಬೇಕಾಗದ, ಬಿ ಒಂದು ನಂಬರ್ ಆದ ನಂತರ ಬಿ ಬರ್ತದ, ಒಂದು ಸಂಖ್ಯೆ ಬಂತು ಸರ್. ಮತ್ತೆ ಸಿ ಮತ್ತು ಎಫ್ ಟಿ ಇ ಅಂದ್ರೆ ಎರಡು, ಅಂದ್ರೆ ಎರಡು ಆದ ನಂತರ ಬಂತು, ಎರಡು ಆದ್ರಿಂದ ಎಫ್ ಬಂದದ. ಆಮೇಲೆ ಜಿ ಎಚ್ ಒಂದಾದ ನಂತರ ಅಂದ್ರೆ ಏನಾಗಕತ್ತದ ಅಂದ್ರೆ ಪ್ಲಸ್ ಒಂದ್ ತಗೊಂಡಿದಾರ, ಅನಂತರ ಪ್ಲಸ್ ಟೂ ತಗೊಂಡಿದಾರ, ಪ್ಲಸ್ ಒನ್ ತಗೊಂಡಿದಾರ, ಆಮೇಲೆ ಪ್ಲಸ್ ಟೂ ತಗೊಂಡಿದಾರ. ಆಮೇಲೆ ನಾ ಏನ್ ಮಾಡ್ತೀನಿ, ಪ್ಲಸ್ ಟೂ ಮಾಡ್ಕೋತೀನಿ ನೋಡ್ರಿ. ಎಚ್ ಆದಿಂದ ಎರಡು ಸಂಖ್ಯೆ ಎರಡು ಡಿಜಿಟ್ ನಂತರ ಏನ್ ಬರ್ತದ I J, ಅಂದ್ರೆ ಆಪ್ಷನ್ಸ್ ಎ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗ್ತದೆ. ಕೆ ಅದು ಮುಂದಿನ ನೋಡ್ರಿ, ಎಲ್ ಆದ್ರಿಂದ ಅದೇ ರೀತಿ ಒಳಗೆ ಇಲ್ಲಿ ಎರಡು ತಗೊಂಡಿದ್ದಾರೆ ಅಂದ್ರೆ ಮುಂದಿನ ಸಂಖ್ಯೆ ಒಂದೇ ತಗೊಳ್ಬೇಕು. ಎಲ್ ಆದ್ರಿಂದ ಏನಾಗ್ತದೆ, ಎಂ ಆಗ್ತದೆ. ಹಾಗಾಗಿ ಎಂ ಕರೆಕ್ಟ್ ಆಗ್ತದ. ಆಪ್ಷನ್ಸ್ ಎ ಅಂತಕ್ಕಂಥದ್ದು ಏನಾಗ್ತದೆ ಅಂದ್ರೆ ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಅರ್ಥ ಮಾಡ್ಕೊಳ್ಳಿ, ಕ್ಲಿಯರ್ ಇದೆ ನೋಡಿ, ಕ್ಲಿಯರ್ ಇದೆಯಲ್ಲ?
ಈ ತರ ನಾವು ಕೂಡ ಏನಾಗ್ಬೋದು ಅಂತಂದ್ರೆ ನೋಡಿದ ಪೆಟ್ಟಿಗೆ ಗೊತ್ತಾಗ್ತದೆ ಯಾವ ಸಂಖ್ಯೆ ಎಲ್ಲಿ ಬಂದದ ಏನಾಗಕತ್ತದ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರಬೇಕಾಗ್ತದ. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದೀನಿ ನೋಡಿ ಸ್ನೇಹಿತರೆ. Next very famous question, garden ಮಸಾಲೆ ಎಂದು ಕರೆಯಲ್ಪಡ್ತಕ್ಕಂಥ ಭಾರತೀಯ ರಾಜ್ಯ ಯಾವುದು ಅಂತ ಕೇಳ್ಯಾರ ಇಲ್ಲಿ. ಗಾರ್ಡನ್ ಮಸಾಲೆ, ಗಾರ್ಡನ್ ಮಸಾಲೆ ಅಂತೇಳಿ ಈ ಕೆಳಗಿನ ಯಾವ ರಾಜ್ಯವನ್ನ ಕರೀತಾರೆ ಅಂತ ಕರೀತಾರೆ. ಕರ್ನಾಟಕವನ್ನ ಕರೀತಾರ್ರಿ, ಪಶ್ಚಿಮ ಬಂಗಾಳನ್ನ, ಕೇರಳವನ್ನ, ಸಿಕ್ಕಿಮನ್ನ. ಓಕೆ, ಕ್ವಶನ್ ಏನಾಗಿದೆ ಅಂದ್ರೆ ಗಾರ್ಡನ್ ಮಸಾಲೆ ಅಂತಕ್ಕಂಥದ್ದು ಈ ಕೆಳಗಿನ ಯಾವ ಭಾರತೀಯ ರಾಜ್ಯವನ್ನ ಕರೀತಾರೆ ಅಂತ ಕ್ವಶನ್ ಆಗಿದೆ. ಆನ್ಸರ್ ಮಾಡ್ಕೊಂತ ಹೋಗ್ರಿ. ಗಾರ್ಡನ್ ಮಸಾಲೆ, ವೆರಿ ಗುಡ್. ಅರ್ಥ ಆಗ್ತಾ ಇದೆಯಲ್ಲ? ಓಕೆ, ಆನ್ಸರ್ ಮಾಡಿ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ದೀರಿ ಸರ್. ಕ್ವಶನ್ ಆದ್ರೂ ಏನು ಸರ್ ಅಂತ ಕೇಳಿದ್ರೆ, ಈ ಗಾರ್ಡನ್ ಮಸಾಲೆ ಅಂತೇಳಿ ಯಾವ ರಾಜ್ಯವನ್ನ ಕರೀತಾರ ಅಂತ ಕೇಳಿದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಕೇರಳ ರಾಜ್ಯವನ್ನ ಗಾರ್ಡನ್ ಮಸಾಲೆ ಅಂತ ಕರೀತಾರೆ. ಸರ್ ಏನಿದು? ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕೇರಳ ಭಾರತದೊಳಗ ಅತ್ಯಂತ ಸುಂದರವಾಗಿರ್ತಕ್ಕಂಥ ರಾಜ್ಯ ಅಂತ ಕರೀತಾರ. ಇನ್ನೊಂದು ವಿಚಾರ ಅಂತಂದ್ರೆ ಭಾರತದೊಳಗ ಅತ್ಯಂತ ಹೆಚ್ಚು ಸಾಕ್ಷರ ಭರಿತ ಹೊಂದಿರತಕ್ಕಂಥ ರಾಜ್ಯ ಅಂತ ಕೂಡ ಈ ಕೇರಳ ರಾಜ್ಯವನ್ನ ಕರೀತಾರೆ. ಇಂತಹ ರಾಜ್ಯದೊಳಗ ಮಸಾಲೆ ಪದಾರ್ಥ ಹೆಚ್ಚಿನ ಪದ ಇದು ಕಂಡು ಬರ್ತದೆ, ಮಸಾಲೆ ಪದಾರ್ಥ ಹೆಚ್ಚಾಗಿ ಕಂಡು ಬರ್ತದೆ. ಮಸಾಲೆ ಮೂಲಗಳೊಳಗ ಅತಿ ಹೆಚ್ಚು ಶ್ರೀಮಂತಿಕೆಯನ್ನು ಸಾಧಿಸಿರ್ತಕ್ಕಂಥ ಒಂದು ವಿಶೇಷ ರಾಜ್ಯ ಅಂತೇಳಿ ಯಾವ ರಾಜ್ಯವನ್ನ ಕರೀತಾರೆ ಅಂದ್ರೆ ಕೇರಳ ರಾಜ್ಯವನ್ನು ಕರೀತಾರೆ. ಇಲ್ಲಿ ಕೆಲವೊಂದಷ್ಟು ಮಸಾಲೆಗಳು ಕಂಡು ಬರ್ತವೆ. ಒಂದು ಮೆಣಸು ಕಂಡು ಬರ್ತದೆ, ವೆನಲಾ ಕಂಡು ಬರ್ತದೆ, ಏಲಕ್ಕಿ ಕಂಡು ಬರ್ತದೆ, ಲವಂಗ ಕಂಡು ಬರ್ತದೆ. ಮುಂತಾದ ರೀತಿ ಒಳಗ ಇಲ್ಲಿ ಮಸಾಲೆ ಪದಾರ್ಥಗಳು ಸಿಗುವುದರಿಂದಾಗಿ ಈ ಒಂದು ರಾಜ್ಯವನ್ನ ಮಸಾಲೆ ಪದಾರ್ಥಗಳ ರಾಜ್ಯ ಅಂತ ಕರೀತಾರೆ. ಜೊತೆಗೆ ಗಾರ್ಡನ್ ಆಫ್ ಮಸಾಲೆ ಅಂತ ಕೂಡ ಇದನ್ನ ಏನ್ ಮಾಡ್ಕೊಂತ ಬರ್ತಾರೆ, ಕರ್ಕೊಂತ ಹೋಗ್ತಾರೆ ಅಂತಕ್ಕಂಥ ವಿಚಾರಗಳು. ಓಕೆ, ಐದನೇ ಕ್ವಶನ್ ಬಹಳ ನೀಟಾಗ ಆಗ್ಬಿಟ್ಟದ ನೋಡಿ. ಏನಾಗಿದೆ ಅಂದ್ರೆ ತರಗತಿಯಲ್ಲಿ ಹುಡುಗರನ್ನು ಒಂದೇ ಸಾಲಿನಲ್ಲಿ ನಿಲ್ಲಿಸಿದಾಗ, ಕ್ವಶನ್ ಏನಾಗಿದೆ, ತರಗತಿಯಲ್ಲಿ ಹುಡುಗರನ್ನ ಒಂದೇ ಸಾಲಿನಲ್ಲಿ ನಿಲ್ಲಿಸಿದಾಗ ಒಬ್ಬ ಹುಡುಗನು ಆ ಸಾಲಿನಿಂದ ಎರಡೂ ಬದಿಯಿಂದ ಹತ್ತೊಂಬತ್ತನೆಯವನಾಗಿದ್ದಾನೆ. ಒಟ್ಟು ಆ ತರಗತಿಯಲ್ಲಿ ಎಷ್ಟು ಹುಡುಗರಿದ್ದಾರೆ ಅಂತ ಕೇಳ್ಯಾರ. ಒಟ್ಟು ಟೋಟಲ್ ನಂಬರ್ ಅನ್ನ ಕೇಳ್ಯಾರ. ಮೂವತ್ತೇಳು ಹುಡುಗರದಾರ, ಮೂವತ್ತೆಂಟು ಅದಾರ, ಮೂವತ್ತೊಂಬತ್ತು ಅದಾರ, ಇಪ್ಪತ್ತೇಳು ಅದಾರ. ಕ್ವಶನ್ ಏನಾಗಿದೆ ಅಂತ ಕೇಳಿದ್ರೆ ರ್ಯಾಂಕಿಂಗ್ ಮ್ಯಾಲ ಒಂದು ಸಲ ಕ್ವಶನ್ಸ್ ಆಗಕತ್ತದ ಇದು. ಓಕೆ, ತರಗತಿಯಲ್ಲಿ ಹುಡುಗರನ್ನ ಒಂದೇ ಸಾಲಿನಲ್ಲಿ ನಿಲ್ಲಿಸ್ಯಾರ, ಆ ಎರಡೂ ಬದಿಯಿಂದ ಹತ್ತೊಂಬತ್ತನೇ ಸ್ಥಾನದಾಗ ಆ ಹುಡುಗ ಅದಾನ. ಓಕೆ, ಹಂಗಂದ್ರ ತರಗತಿಯಲ್ಲಿ ಇರ್ತಕ್ಕಂತ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಅಂತ ಕೇಳ್ಯಾರ. ಓಕೆ, ಇಲ್ಲಿ ಯಾವ ತರ ಮಾಡ್ಬೇಕು? ವೆರಿ ಗುಡ್, ಕರೆಕ್ಟ್ ಆನ್ಸರ್ ಕೂಡ ಕೆಲವೊಂದಷ್ಟು ಜನ ಮಾಡ್ತಾ ಇದ್ದೀರಿ. ಇಲ್ಲಿ ಮುಖ್ಯವಾಗಿ ನೋಡಿದ್ರೆ ಇಲ್ಲಿ ಈ ಕಡೆ ಬದಿಯಿಂದಲೂ ಕೂಡ ಹತ್ತೊಂಬತ್ತು, ಈ ಕಡೆ ಬದಿಯಿಂದ ನೋಡಿದ್ರು ಕೂಡ ಅವನ್ ಹತ್ತೊಂಬತ್ತನೇ ಅವನೇ ಅದಾನ.
ಎಡಗಡೆಯಿಂದ ನೋಡಿದ್ರು ಹತ್ತೊಂಬತ್ತನೇದವನ ಅದಾನ, ಬಲಗಡೆ ಒಂದು ನೋಡಿದ್ರು ಕೂಡ ಹತ್ತೊಂಬತ್ತನೇದವನೇ ಅದಾನ ಆತ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಾವೇನ ನಂಬರ್ ಅನ್ನ ಚಾಯ್ಸ್ ಮಾಡ್ಕೊಳ್ಬೇಕಂತಂದ್ರೆ ಈ ಹತ್ತೊಂಬತ್ತನೇದವನ್ನ ಎರಡೂ ಕಡೆನೂ ಕೂಡ ಹತ್ತೊಂಬತ್ತನ ಎರಡ್ ಸಲ ಎಣಿಸಿರ್ತೀವಿ. ಅಂದ್ರೆ ಈ ಹತ್ತೊಂಬತ್ತರ ಹಿಂದಿನ ನಂಬರ್ ಎಷ್ಟು? ಹದಿನೆಂಟು. ಇಲ್ಲಿ ಹದ ಈ ಹತ್ತೊಂಬತ್ತು ಹಿಂದಿನ ನಂಬರ್ ಎಷ್ಟು? ಹದಿನೆಂಟು. ಎರಡನ್ನ ಕೂಡಿಸ್ಬೇಕು. ಹದಿನೆಂಟು ಪ್ಲಸ್ ಹದಿನೆಂಟು ಎಷ್ಟು? ಮೂವತ್ತಾರು. ಸರ್ ಮೂವತ್ತಾರು ಯಾಕೆ ಕೂಡಿಸಿದ್ರಿ? ಇದ್ರ ಹಿಂದಿನ ನಂಬರ್ ತಗೊಳ್ಬೇಕು. ಯಾಕಂದ್ರೆ ಇಲ್ಲಿ ನಿಂತಿದ್ದೀನಿ ಅಂತಂದ್ರೆ ನನ್ ಹಿಂದ್ ಹದಿನೆಂಟು ಜನ ನಿಂತಿರ್ತಾರೆ, ನಾ ಇಲ್ಲಿ ಹದಿನ ನಾನು ಈ ಚಿಕಿತ್ಸೆ ಎಷ್ಟು ನಿಂತಿರ್ತಾರ ಅಂದ್ರೆ ಹದಿನೆಂಟು ಜನ ನಿಂತಿರ್ತಾರ್ರಿ. ಹಂಗಂತಂದ್ರೆ ಮೂವತ್ತಾರು ಆಯ್ತು. ಮೂವತ್ತಾರ ನಂತರ ಇವನೊಬ್ಬನ ಹಿಡಿಬೇಕಲ್ಲ, ಎರಡು ಬದಿಯಿಂದ ಹತ್ತೊಂಬತ್ತನೇ ಸ್ಥಾನದಾಗ ಅದನ್ನ ಆ ವ್ಯಕ್ತಿನ ಹಿಡಿಬೇಕಾಗ್ತದೆ. ಹೀಗಾಗಿ ಒಂದನ್ನ ನಾನು ಕೂಡಿಸ್ಕೊಳ್ತಾ ಇದ್ದೀನಿ ಅಂದ್ರೆ ಮೂವತ್ತೇಳು ಅಂತಕ್ಕಂಥ ಆನ್ಸರ್ ಆಪ್ಷನ್ ಸಿ ಅಂತಕ್ಕಂಥದ್ದು ಏನಾಗ್ತಂದ್ರೆ ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಓಕೆ, ಕ್ಲಿಯರ್ ಇದೆ ನೋಡಿ. ಆಪ್ಷನ್ಸ್ ಎ ಅಂತಕ್ಕಂಥದ್ದು ಏನಾಗ್ತಂದ್ರೆ ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಎರಡೂ ಬದಿಯಿಂದ ಆತ ಹತ್ತೊಂಬತ್ತನೇ ಸ್ಥಾನದೊಳಗದ ಒಂದೇ ಸಲ ಎಣಿಸ್ಬೇಕು ಅವನ್ನ, ನಾವ್ ಎರಡ್ ಸಲ ಎಣಿಸುವಂಗಿಲ್ಲ. ಓಕೆ, ಇರಾವಣೆ ಒಬ್ನೇ ವ್ಯಕ್ತಿ. ಕ್ಲಿಯರ್. ಮೂ ಆ ಒಟ್ಟು ತರಗತಿಯಲ್ಲಿ ಒಟ್ಟು ಇರ್ತಕ್ಕಂತ ಹುಡುಗರ ಸಂಖ್ಯೆ ಎಷ್ಟದ ಅಂತಂದ್ರೆ ಮೂವತ್ತೇಳು ಹುಡುಗರ ಇದ್ದುದನ್ನ ನಾವು ನೋಡ್ಕೊಂತ ಬರ್ತೀವಿ ಅಂತಕ್ಕಂತ ವಿಚಾರಗಳು ಗೊತ್ತಿರಬೇಕು ನಿಮಗೆ. ಓಕೆ, ರಾಜೀವ್ ಗಾಂಧಿ ಪರಿಸರ ಪ್ರಶಸ್ತಿಯನ್ನ ಅತ್ಯುತ್ತಮ ಕೊಡುಗೆಗಾಗಿ ನೀಡಲಾಗ್ತದೆ ಅಂತ ಕೊಡಿ. ಯಾವ ಕ್ಷೇತ್ರಕ್ಕೆ ರಾಜೀವ್ ಗಾಂಧಿ ಪರಿಸರ ಪ್ರಶಸ್ತಿಯನ್ನು ನೀಡ್ತಾರೆ ಅಂತ ಕ್ವಶನ್ ಆಗಿದೆ. ಆರೋಗ್ಯಕ್ಕೆ, ಪ್ರವಾಸೋದ್ಯಮಕ್ಕೆ, ಕೃಷಿಗೆ, ನೀಟ್ ತಂತ್ರಜ್ಞಾನ ಅಭಿವೃದ್ಧಿ ಕೊಡುಗೆಯಾಗಿ. ಓಕೆ, ಕ್ವಶನ್ ಏನಾಗಿದೆ ಅಂದ್ರೆ ರಾಜೀವ್ ಗಾಂಧಿ ಪರಿಸರ ಪ್ರಶಸ್ತಿಯನ್ನ ಅತ್ಯುತ್ತಮ ಯಾವುದ ಕ್ಷೇತ್ರಕ್ಕೆ ಅತ್ಯುತ್ತಮ ಕೊಡುಗೆಯಾಗಿ ನೀಡುತ್ತಾರೆ ಅಂತ ಕ್ವಶನ್ ಆಗಿದೆ. ಓಕೆ, ಆನ್ಸರ್ ಮಾಡಿ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ರಿ. ಸರ್ ಕ್ವಶನ್ ಆದ್ರೂ ಏನು ಸರ್ ಅಂತ ಕೇಳಿದ್ರೆ ಈ ತರ ಕ್ವಶನ್ಸ್ ಆಗಿದೆ ಅದು. ಓಕೆ, ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ರಾಜೀವ್ ಗಾಂಧಿ ಪರಿಸರ ಪ್ರಶಸ್ತಿಯನ್ನ ಯಾವುದಕ್ ಸಲುವಾಗಿ ಕೊಡ್ತಾರ ಅಂತ ಕೇಳಿದ್ರ ನೀಟ್ ತಂತ್ರಜ್ಞಾನ ಅಭಿವೃದ್ಧಿ ಕೊಡುಗೆಗಾಗಿ ಕೊಡ್ತಕ್ಕಂಥ ಪ್ರಶಸ್ತಿ ಯಾವ್ದಂದ್ರೆ ರಾಜೀವ್ ಗಾಂಧಿ ಪರಿಸರ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ ಗೊತ್ತಿರ್ಬೇಕು. ಪರಿಸರ ಮಾಲಿನ್ಯವನ್ನ ಗಣನೀಯವಾಗಿ ಕಡಿಮೆ ಮಾಡ್ತಕ್ಕಂತ ಉದ್ದೇಶ ಇಟ್ಟುಕೊಂಡು ಅಥವಾ ತಡೆಗಟ್ಟತಕ್ಕಂತ ಶುದ್ಧ ತಂತ್ರಜ್ಞಾನಗಳು ಮತ್ತು ಅಭ್ಯಾಸಗಳ ಹೊಸ ಅಥವಾ ಅಸ್ತಿತ್ವದಲ್ಲಿರ್ತಕ್ಕಂಥ ತಂತ್ರಜ್ಞಾನಗಳ ನವೀನ ಬಳಕೆಗಾಗಿ ಕೊಡ್ತಕ್ಕಂತ ಪ್ರಶಸ್ತಿ ಯಾವುದಂದ್ರೆ ರಾಜೀವ್ ಗಾಂಧಿ ಪರಿಸರ ಪ್ರಶಸ್ತಿ ಅಂತ ಕರೀತಾರೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇದ್ರ ವಿಚಾರ ಏನ್ ನೋಡ್ಕೊಂತ ಬಂದಾಗ ಕೈಗಾರಿಕಾ ಘಟಕಗಳಿಗೆ ಈ ಪ್ರಶಸ್ತಿಯನ್ನು ನೀಡಲಾಗ್ತದೆ. ಈ ಪ್ರಶಸ್ತಿ ಎರಡು ಲಕ್ಷ ನೋಡಿ, ಎರಡು ಲಕ್ಷ ರೂಪಾಯಿ ನಗದಾದ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಒಂದು ಟ್ರೋಫಿಯನ್ನ ಕೊಡ್ತಾರೆ, ಒಂದು ಪ್ರಶಸ್ತಿಯನ್ನ ಕೊಡ್ತಾರೆ. ಎಕ್ಸಾಮ್ ಕ್ವಶನ್ ಆಗ್ತದೆ, ರಾಜೀವ್ ಗಾಂಧಿ ಪರಿಸರ ಪ್ರಶಸ್ತಿಯ ಅಷ್ಟು ಮೊತ್ತ ಎಷ್ಟು ಅಂತ ಕೇಳಿದ್ರೆ ಎರಡು ಲಕ್ಷ ರೂಪಾಯಿ, ಮತ್ತೆ ಒಂದು ಟ್ರೋಫಿ ಕೊಡ್ತಾರ, ಒಂದು ಪ್ರಮಾಣ ಪತ್ರವನ್ನು ಕೊಟ್ಟು ಸನ್ಮಾನಿಸಿ ಕಳಿಸ್ತಾರೆ. ಇದೇ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ನೀಟ ತಂತ್ರಜ್ಞಾನದ ಸಾಧನೆ ಮಾಡಿರ್ತಕ್ಕಂಥ ಸಾಧನೆ ಮಾಡಿದವರಿಗೆ ಕೊಡ ಮಾಡತಕ್ಕಂತ ಪ್ರಶಸ್ತಿ ಅಂತೇಳಿ ಅದನ್ನ ಕರ್ಕೊಂತ ಹೋಗ್ತಾರೆ ಅಂತಕ್ಕಂಥ ವಿಚಾರ ಗೊತ್ತಿರಬೇಕಾಗ್ತದೆ ನಿಮಗೆ. ಓಕೆ, ನೆಕ್ಸ್ಟ್ ಕ್ವಶನ್ ಏನಾಗಿದೆ ನೋಡಿ ಸ್ನೇಹಿತರೆ, ವೆರಿ ಫೇಮಸ್ ಕ್ವಶನ್ ಆಗಿದೆ ನೋಡಿ. ಏನಾಗಿದೆ ಅಂದ್ರ ಈ ಪ್ರಪಂಚದಲ್ಲಿ ಉಣ್ಣೆಯನ್ನ ಉತ್ಪಾದಿಸುವ ಕುರಿಗಳ ಪ್ರಮುಖ ತಳಿಗಳು ಯಾವುದು ಅಂತ ಕೇಳ್ಯಾರ. ಟೆಕ್ಸಲ್, ಮೆರೆನೋ, ಡೇಪರ್, ಟಾರ್ ಡಾರ್ಸೆಟ್. ಆನ್ಸರ್ ಮಾಡ್ಕೊಂತ ಹೋಗ್ರಿ. ಪ್ರಪಂಚದಲ್ಲಿ ಉಣ್ಣೆಯನ್ನ ಉತ್ಪಾದಿಸುವ ಕುರಿಗಳ ಪ್ರಮುಖ ತಳಿಗಳು ಯಾವುದು ಅಂತ ಕೇಳಿದ್ದಾರೆ. ವೆರಿ ಫೇಮಸ್ ಕ್ವಶನ್, ಅರ್ಥ ಮಾಡ್ಕೊಳ್ಳಿ ಕ್ವಶನ್ ಅನ್ನು ನೀಟಾಗಿ. ಓಕೆ, ಕ್ಲಿಯರ್ ಇದೆ ನೋಡಿ, ವೆರಿ ಗುಡ್. ಮುಖ್ಯವಾಗಿ ನೋಡ್ಕೊಂಡ ಬಂದಾಗ ಇಲ್ಲಿ ಯಾವ್ದು ಆನ್ಸರ್ ಕರೆಕ್ಟ್ ಆನ್ಸರ್ ಆಗ್ತದೆ ಸರ್ ಅಂತ ಕೇಳಿದ್ರೆ ಇಲ್ಲಿ ಮೆರೆನೋ ಜಾತಿಯ ಕುರಿಗಳು ಏನಾಗ್ತಂದ್ರೆ ಕರೆಕ್ಟ್ ಆನ್ಸರ್ ಆಗ್ತದೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಅತಿ ಹೆಚ್ಚು ಕಂಡು ಬರ್ತಕ್ಕಂಥ ಪ್ರಪಂಚದಲ್ಲಿ ಅತಿ ಹೆಚ್ಚು ಈ ಕುರಿಗಳ ಈ ಉಣ್ಣೆಯನ್ನು ಎಲ್ಲಿ ತಯಾರು ಮಾಡ್ತಾರಂದ್ರೆ ಆಸ್ಟ್ರೇಲಿಯಾ ಖಂಡದೊಳಗ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಉದ್ಯೋಗ ಅಂತೇಳಿ ಕುರಿ ಕಾಯೋದು. ಸರ್ ಇಲ್ಲಿ ಕುರಿಗಳನ್ನ ಹೆಂಗ ಕಾಯ್ತಾರ್ರಿ ಅಂತ ಕೇಳಿದ್ರೆ ಹೆಲಿಕಾಪ್ಟರ್ ಮೂಲಕ ಕುರಿಯನ್ನ ಕಾಯ್ತಾರ. ಅಲ್ಲಿ ಆಸ್ಟ್ರೇಲಿಯಾ ಖಂಡದೊಳಗ ಹೆಲಿಕಾಪ್ಟರ್ ಮೂಲಕ ಕಾಯ್ತಕ್ಕಂತ ಕುರಿ ಪದ್ಧತಿ ಅದ. ಮುಖ್ಯವಾಗಿ ಕುರಿಗಳು ಕೆಳ ಮೇಯ್ಕೊಂತ ಹೋಗ್ತಾರೆ. ಓನರ್ ಇದ್ದಾವ ಏನ್ ಮಾಡ್ದ, ಅಷ್ಟು ಶ್ರೀಮಂತ ಭರಿತವಾಗಿರ್ತಕ್ಕಂತ ಒಂದು ಖಂಡ ಅಂತೇಳಿ ಆಸ್ಟ್ರೇಲಿಯಾ ಖಂಡವನ್ನ ಕರೀತಾರೆ. ಅತಿ ಹೆಚ್ಚು ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಏನಾಗ್ತಾ ಇದೆ ಅಂದ್ರೆ ಮೆರನೋ ಜಾತಿಯ ಕುರಿಗಳನ್ನ ಏನ್ ಮಾಡ್ತಾರ ಅಂದ್ರೆ ಅಲ್ಲಿ ಬೆಳೆಸ್ಕೊಂತ ಹೋಗ್ತಾರೆ ಅಂತಕ್ಕಂಥ ವಿಚಾರಗಳನ್ನ ನೋಡ್ಕೊಂತ ಬರ್ತೀವಿ. ಇದ್ರ ಇತಿಹಾಸವನ್ನು ಸ್ವಲ್ಪ ನೋಡಿದಾಗ ಹದಿನೆಂಟುನೂರ ಹತ್ತರ ಹೊತ್ತಿಗೆ ಆಸ್ಟ್ರೇಲಿಯಾ ಎಷ್ಟು ಸಾವಿರ ಕುರಿಗಳು ಹೊಂದಿತ್ತು ಅಂತ ಕೇಳಿದ್ರೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಈ ಮೆರುಣಿ ಜಾತಿಯ ಕುರಿಗಳನ್ನ ಹೊಂದಿತ್ತು ಅಂತ ಓದ್ತೀವಿ. ಯುನೈಟೆಡ್ ಸ್ಟೇಟ್ ಅಮೆರಿಕಾ ಮತ್ತು ಜರ್ಮನಿಯೊಂದಿಗೆ ವಿಶ್ವದ ಮೆರಿನೋ ಜಾತಿಯ ಉಣ್ಣೆ ಪದಾರ್ಥ, ಮೆರಿನೋ ಕುರಿಗಳ ಉಣ್ಣೆಯನ್ನ ಕೇಂದ್ರಗಳು ಒಂದಾಗಿ ಏನಾಗ್ತಾ ಇತ್ತಂದ್ರೆ ಅಭಿವೃದ್ಧಿ ಸಾಧಿಸ್ತಾ ಹೋಗ್ತಿತ್ತು ಅಂತ ಓದ್ತೀವಿ. ಹದಿನೆಂಟುನೂರ ನಲವತ್ತೇಳರ ಹೊತ್ತಿಗೆ ಏನಾಗಿತ್ತು ಗೊತ್ತಾ, ದಕ್ಷಿಣ ಆಫ್ರಿಕಾ ಮತ್ತೆ ನ್ಯೂಜಿಲೆಂಡ್ ಜೊತೆಗೆ ಮೆರಿನೋ ಕುರಿಗೆ ಬೆಳೆಗಾರವಾಗಿತ್ತು. ಹಂತ ಹಂತವಾಗಿ ಹಂತ ಹಂತವಾಗಿ ಇದುಗಳನ್ನ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಬೇರೆ ಬೇರೆ ರೀತಿ ಒಳಗೂ ಕೂಡ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಕೂಡ ಇದನ್ನ ಅಡಾಪ್ಟ್ ಮಾಡ್ಕೊಂಡಿದ್ದ ನೋಡ್ಕೊಂತ ಬರ್ತೀವಿ. ಅಷ್ಟರ ಮಟ್ಟಿಗೆ ಅದು ಒಂದು ವ್ಯಾಪಾರಕ್ಕೆ ವಹಿವಾಟಕ್ಕೆ ಅಷ್ಟರ ಮಟ್ಟಿಗೆ ಏನಾಗ್ತಂದ್ರೆ ಹೆಸರು ಆಸೆ ಆಗಿತ್ತು ಅಂತಕ್ಕಂಥ ವಿಚಾರಗಳು ನಮ್ಗೆ ಗೊತ್ತಿರಬೇಕಾಗ್ತದೆ. ಓಕೆ, ಯಾರು ಅವ್ರು ಹೆಲಿಕಾಪ್ಟರ್ ಕೊಡಿಸ್ರಿ ಅಣ್ಣ ಅವರು. ಪ್ರಪಂಚದ ಉಳಿದ ಭಾಗಗಳು ಅಡ್ಡ ತಳಿ ಮತ್ತೆ ಒರಟಾದ ಉಣ್ಣೆ ಕುರಿಗಳ ತಳಿಗಳ ಮೇಲೆ ಏನಾಗಿದ್ದಾವ ಅಂದ್ರೆ ಕೇಂದ್ರೀಕೃತ ಆಗಿ ಬೆಳವಣಿಗೆ ಆಗಿತ್ತು ಅಂತಕ್ಕಂಥ ವಿಚಾರಗಳು ನಿಮ್ಗೆ ಗೊತ್ತಿರಬೇಕಾಗ್ತದೆ ಅಂತಕ್ಕಂಥ ವಿಚಾರಗಳು. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗ್ತೀನಿ ನೋಡಿ. ಒಂದು ಮೆಂಟಲ್ ಅಬಿಲಿಟಿ ಕ್ವಶನ್ ಆಗಿದೆ ನೋಡಿ. ಏನಾಗಿದೆ, ಬಹಳ ಚಂದ ಆಗದ.
ಮೂವತ್ತು ಜನವರಿ ಎರಡ್ ಸಾವಿರದ ಮೂರು ಗುರುವಾರವಾದರೆ ಎರಡನೇ ಮಾರ್ಚ್ ಎರಡ್ ಸಾವಿರದ ಮೂರು ಯಾವ ವಾರವಾಗುತ್ತದೆ ಅಂತ ಕೇಳ್ತಾರ. ಓಕೆ, ಮಂಗಳವಾರ ಆಗ್ತದೇನ್ರಿ, ಗುರುವಾರ ಆಗ್ತದ, ಭಾನುವಾರ ಆಗ್ತದ, ಶನಿವಾರ ಆಗ್ತದ? ಕ್ವಶನ್ ಏನಾಗಿದೆ ಅಂದ್ರೆ ಮೂವತ್ತನೇ ಜನವರಿ ಎರಡ್ ಸಾವಿರದ ಮೂರು ಗುರುವಾರವಾದ್ರೆ ಎರಡನೇ ಮಾರ್ಚ್ ಎರಡ್ ಸಾವಿರದ ಮೂರು ಯಾವ ವಾರವಾಗ್ತದ ಅಂತ ಕೇಳಿದ್ದಾರೆ. ವೆರಿ ಫೇಮಸ್ ಕ್ವಶನ್ ಇದು ಕೂಡ. ಆನ್ಸರ್ ಮಾಡ್ಕೊಂತ ಹೋಗಿ, ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. ಪ್ರತಿನಿತ್ಯ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ತರಗತಿಗಳಿರ್ತವೆ, ಗೊತ್ತಿರಬೇಕು ನಿಮಗೆ, ಅದು ಬಹಳ ಮುಖ್ಯ ಅದ. ಮುಖ್ಯವಾಗಿ ನೋಡ್ಕೊಂಡಾಗ ಸರ್ ಇಲ್ಲಿ ಏನಾಗ್ತದ ಅಂತ ಕೇಳಿದ್ರೆ ಆಪ್ಷನ್ಸ್ ಡಿ ಅಂತಕ್ಕಂಥ ಸರಿ ಆಗ್ತದ ಅಂತ ನೀವು ಅಂತೀರಿ. ನೋಡೋಣ ಹೆಂಗ ಆಗ್ತದ, ನಿಮ್ಗೆ ಗೊತ್ತಿರ್ಬೇಕು. ಈ ಈ ತರ ಲೆಕ್ಕಗಳು ಬಂದಾಗ ನಮ್ಗೆ ಅಧಿಕ ವರ್ಷದ ಬಗ್ಗೆ ಮತ್ತು ಸಾಮಾನ್ಯ ವರ್ಷದ ಬಗ್ಗೆ ಸ್ವಲ್ಪ ನಾಲೆಜ್ ಇರಬೇಕಾಗ್ತದೆ. ಸರ್ ಏನು, ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಅಧಿಕ ವರ್ಷ ಬರ್ತದ. ಈ ವರ್ಷ ಅಧಿಕ ವರ್ಷ ಐತೆ ಅಂತ ತಿಳ್ಕೊಳ್ಬೇಕಂದ್ರೆ ನಾಲ್ಕರಿಂದ ಏನ್ ಮಾಡ್ಕೋಬೇಕಂದ್ರೆ ಅದನ್ನ ಆ ಭಾಗಲೆ ಮಾಡಿದ ಸಂಪೂರ್ಣವಾಗಿ ಅದು ಯಾವುದೇ ಶೇಷ ಉಳಿಲಿಲ್ಲ ಅಂತಂದ್ರೆ ಅದು ಅಧಿಕ ವರ್ಷ ಆಗಿರ್ತದೆ. ಒಂದ್ ವೇಳೆ ಅಲ್ಲಿ ಶೇಷ ಉಳಿಯಾಕತ್ತಿತ್ತಂದ್ರ ಅದು ಏನಲ್ಲ ಸಾಮಾನ್ಯ ವರ್ಷ ಆಗಿರ್ತದ ಅಂತ ತಿಳ್ಕೊಳ್ಬೇಕಾಗ್ತದೆ. ಕ್ವಶನ್ ಏನು, ಮೂವತ್ತು ಜನವರಿ ಎರಡ್ ಸಾವಿರದ ಮೂರು, ಜನವರಿಯಿಂದ ನೋಡಿ, ಜನವರಿಯಿಂದ ಮಾರ್ಚ್ ಮಟ್ಟ ಕೇಳ್ಯಾರ ಅವ್ರು. ಜನವರಿ, ಅದೇ ಫೆಬ್ರವರಿ, ಫೆಬ್ರವರಿ ಮತ್ತೆ ಮಾರ್ಚ್ ಎರಡನೇ ತಾರೀಕ್ ಕೇಳಿದ್ದಾರೆ. ಈ ತರ ಬಂದದ ಕ್ವಶನ್ ಎರಡ್ ಸಾವಿರದ ಮೂರದ್ ಹೇಳಕತ್ತಾರ ಅಂತ ಕೇಳಿದ್ರೆ ಫಸ್ಟ್ ತಿಳ್ಕೊಳ್ಬೇಕು, ಜನವರಿ ತಿಂಗಳೊಳಗೆ ಈಗಾಗಲೇ ಎಷ್ಟು ದಿನ ಕೊಟ್ಟಿದಾರ, ನಮ್ ಜನವರಿ ಮೂವತ್ತನ ಕೊಟ್ಟಿದಾರ. ಮೂವತ್ತೊಂದ್ ಬಿಟ್ಟು ಬಿಡುದು, ಅದನ್ನ ಬಿಟ್ಟಿರ್ಬಿಡುದು. ಮೂವತ್ತೊಂದು ಇರೋದ್ರಿಂದ ನಾ ಅಲ್ಲಿ ಏನ್ ಮಾಡ್ತೀನಿ ಅಂದ್ರೆ ಒಂದು ಸಂಖ್ಯೆನ ತಗೋತೀನಿ. ಸರ್ ಯಾಕೆ ತಗೊಂಡ್ರಿ, ಈಗಾಗಲೇ ಮೂವತ್ ದಿನ ಕೊಟ್ಟಿದಾರ, ಹುಡುಕಿರ್ತಕ್ಕಂಥದ್ದು ಏಳರಿಂದ ಬಾಗಲೆ ಮಾಡ್ ಅಂದ್ರೆ ಒಂದೇ ತಗೊಳ್ಬೇಕಾಗ್ತದೆ. ಈಗಾಗಲೇ ಜನವರಿ ಮೂವತ್ತನ ಕೊಟ್ಟಿದ್ದಾರೆ, ನಾವು ಒಂದು ತಗೊಂಡ್ವಿ. ಸರ್ ಅದ್ರ ನಂತರ ಫೆಬ್ರವರಿಗೆ ಎಷ್ಟ್ ದಿನ ಅದಾವ್ರಿ, ಇಪ್ಪತ್ತೆಂಟು ದಿನ ಅದಾವ. ಯಾಕಂದ್ರೆ ಇದು ಅಧಿಕ ವರ್ಷ ಅಲ್ಲ, ಅದಕ್ಕಾಗಿ ನಾ ಇಪ್ಪತ್ತೆಂಟು ದಿನಗಳನ್ನ ತಗೊಳ್ತೀನಿ. ಅನಂತರ ಮುಖ್ಯವಾಗಿ ಮಾರ್ಚ್ ಎಷ್ಟನೇ ತಾರೀಕು ಕೇಳಿದಾರ ಅಂದ್ರೆ ಎರಡನೇ ತಾರೀಕು ಕೇಳ್ಯಾರ್ರಿ, ಎರಡನೇ ತಾರೀಕು ಕೇಳಿದಾರ. ಹೀಗಾಗಿ ನಾನು ಎರಡನ್ನ ತಗೊಂಡೆ. ಅರ್ಥ ಮಾಡ್ಕೊಳ್ಳಿ, ಈ ತರ ಇದು ಬಂತಂದ್ರೆ ನೀಟಾಗಿ ನೀವ್ ಏನ್ ಮಾಡ್ಕೊಳ್ಬೇಕಂದ್ರೆ ಇದೆಲ್ಲ ಕೂಡಿಸ್ಕೊಳ್ಬೇಕಾಗ್ತದೆ. ಮೂವತ್ತೊಂದು ಆಯ್ತು ನೋಡಿ, ಮೂವತ್ತೊಂದು ಪ್ಲಸ್ ಒಂದು ಎಷ್ಟಾಯ್ತು, ಮೂವತ್ತು ಪ್ಲಸ್ ಒಂದು ಮೂವತ್ತೊಂದು ಆಯ್ತು. ಮೂವತ್ತನ್ನ ನೀಟಾಗಿ ಏಳರಿಂದ ಬಾಗಲೆ ಮಾಡಿಬಿಡಿ. ಯಾಕೆ, ಏಳು ದಿನಗಳ ನಂತರ ಅದೇ ವಾರ ರಿಪೀಟ್ ಆಗುವುದರಿಂದಾಗಿ, ಏಳು ವಾರದ ನಂತರ ಅದೇ ವಾರ ರಿಪೀಟ್, ಏಳು ದಿನಗಳ ನಂತರ ಅದೇ ವಾರ ರಿಪೀಟ್ ಆಗುವುದರಿಂದ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಅದನ್ನ ಏಳರಿಂದ ಭಾಗಲೆ ಮಾಡಕ್ ಹೋಗ್ತಾ ಇದ್ದೀನಿ. ಅದೇ ನೋಡಿ ಇಲ್ಲಿ ಮೂವತ್ತೊಂದನ್ನ ಏಳರಿಂದ ಭಾಗೆ ಮಾಡಿ, ಏಳು ನಾಲ್ಕಲೇ ಇಪ್ಪತ್ತೆಂಟು ನೋಡಿ ಎಷ್ಟು ಉಳಿತು ಶೇಷ, ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಅಂದ್ರೆ ಮೂರು ಶೇಷ ಉಳಿತು. ಗುರುವಾರದ ನಂತರ ಮುಂದೆ ಮೂರು ದಿನವನ್ನ ಹಾಕಿ ಬಿಡಿ, ಅದೇ ವಾರ ಆಗಿರ್ತದ. ನೋಡಿ ಯಾವಾರು, ಶುಕ್ರವಾರ, ಶನಿವಾರ ಮತ್ತೆ ರವಿವಾರ, ಭಾನುವಾರ ಆಪ್ಷನ್ ಸಿ ಭಾನುವಾರ ಅಂತಕ್ಕಂಥದ್ದು ಏನಾಗ್ತದಂದ್ರೆ ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಶುಕ್ರವಾರ, ಶನಿವಾರ ಮತ್ತೆ ರವಿವಾರ ಅಂತಕ್ಕಂಥದ್ದು. ಕ್ಲಿಯರ್?
ಕ್ಲಿಯರ್ ಇದೆಯಲ್ಲ? ಅರ್ಥ ಆಗ್ತಾ ಇದೆಯಲ್ಲ? ಅರ್ಥ ಆಗ್ತಾ ಇದೆಯಲ್ಲ?